ಏನಾಯ್ತು?
ಅದೇ ನಿನ್ನೆ ಎಲ್ಲ ದಿನ ಆಯಿತು ನಮ್ಮ ಅಣ್ಣನ ಸಾವಾಗಿ. ಎಲ್ಲರೂ ಊಟ ಮಾಡೋಕ್ಕೆ ಹಾಸಿಗೆ ಎಲ್ಲ ಹಾಕ್ತಾಯಿದ್ರು. ಸೌಂಡ್ ಬಂತು, ಏನದು ಅಂತ ನೋಡಿದ ತಕ್ಷಣವೇ ಒಂದೆರಡು ಗೋಡೆ ಬಿತ್ತು. ಎಲ್ಲ ಆಚೆಗಡೆ ಹೋಗ್ಬಿಟ್ಟು ಯಾರಿಗೂ ಏನು ಏಟಾಗಲಿಲ್ಲ ಸದ್ಯಕ್ಕೆ.
ಯಾವಾಗ ಆಗಿತ್ತು?
ನಿನ್ನೆ ಒಂದು 5-6 ಗಂಟೆಗೆ ಆಯಿತು.
6 ಗಂಟೆ.
ಹ್ಞೂ, 6 ಗಂಟೆಗೆ ಆಯಿತು.
ನೀವು ಎಷ್ಟು ಜನ ವಾಸ ಆಗಿದ್ರಿ ಇಲ್ಲಿ?
ನಾವು ಒಂದು 5 ಜನ ಇದ್ವಿ ಮನೆಯಲ್ಲಿ.
ಯಾರಿಗೇನು ಆಗಿಲ್ವಾ?
ಯಾರಿಗೇನು ಆಗಿಲ್ಲ.
ಇಲ್ಲ, ನೋಡಕ್ ಬಂದಿದ್ರೆ ಅಧಿಕಾರಿಗಳು ಸಂಬಂಧಪಟ್ಟವರು?
ಎಲ್ಲ ಬಂದಿದ್ದರು, ನೋಡಿದ್ರು. ಬಂದು ನೋಡ್ಕೊಂಡು ನಾಳೆ ಎಲ್ಲ ಏನು ಮಾಡೋಣ ಅಂತ ಹೇಳ್ಕೊಂಡು ಹೋದ್ರು.
ಹೌದಾ? ಏನೋ ಪರಿಹಾರ ಕೊಡ್ತೀನಿ ಅಂದಾರ?
ಪರಿಹಾರ ಕೊಡ್ತೀನಂತ ಹೇಳೋರೆ.
ಎಷ್ಟು ತಾಸಾಗಿರ್ಬೋದು ಅಂದಾಜು?
ನಮ್ಮದು
ಅಂದ್ರೆ ಮನೆಯ ವಸ್ತುಗಳು ಎಲ್ಲ ಸೇರಿ?
ಎಲ್ಲ ಸೇರಿ ಒಂದು ಹಾಂ
5 lakh.
ಮನೆಯದೆಲ್ಲ ಸೇರಿ ಒಂದು 4-5, 4.5 ಲಕ್ಷ.
ಲಕ್ಷ.
ಹ್ಞೂ.
ನೀವೇನು ಕೆಲಸ ಮಾಡ್ತೀರಾ?
ನಾವು ಕೂಲಿ ಕೆಲಸ ಮಾಡ್ತೀವಿ ಗ್ಯಾರೇಜಿಂದು.
ನಿಮ್ಮ ಹೆಸರು?
ಮುನೀರ್ ಅಂತ.
ಈಗ ನೀವು ನೋಡ್ದಂಗೆ ಸುಮಾರು ಮನೆಗಳು ಗೋಡೆ ಬಿದ್ದಿದಾವೆ, ಬಿರುಕು ಬಿಟ್ಟಿದಾವೆ ಇಲ್ಲಿ ಶ್ರೀನಗರದಲ್ಲಿ. ನಿನ್ನೆ ಗೋಡೆ ಬಿರುಕು ಬಿಟ್ಟಾಗ ನಾವು ತಹಸೀಲ್ದಾರ್ ಆಫೀಸಿಗೆ ಮತ್ತು ನಗರಸಭೆ ಕಚೇರಿಗೆ ತಿಳಿಸಿದಾಗ ಸಿಬ್ಬಂದಿಗಳು ಬಂದು ಇಲ್ಲಿ ಸ್ಥಳ ಮಹಜರನ್ನು ಮಾಡಿದ್ದಾರೆ. ಹಾಗೆ MLA ಅವರಿಗೂ ಫೋನ್ ಮಾಡಿದಾಗ ಪಾಪ ಸ್ಪಂದಿಸಿ ಅವ್ರು ನಾನು ಕಲಾಪದಲ್ಲಿದ್ದೀನಿ, ನಮ್ಮ ಆಪ್ತ ಸಹಾಯಕರು ಬರ್ತಾರೆ, ಅದನ್ನ ಏನ್ ನೋಡ್ತಾರೆ ಅಂತೇಳಿ, ಅದು ಏನ್ ಪರಿಹಾರ ಒದಗಿಸ್ಕೊಡ್ಬೋದು ಅದನ್ನ ಒದಗಿಸ್ಕೊಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟು ಹೋಗವ್ರೆ ನಿನ್ನೆ.
ಎಷ್ಟು ಮನೆ ಬಿದ್ದಾವೆ ಇಲ್ಲಿ?
ಸರ್, ಸುಮಾರು ಇಲ್ಲಿ ಒಂದು 30-40 ಮನೆ ಮೇಲೆ ಇದಾಗಿದ್ದ ಗೋಡೆಗಳು ಇದಾವೆ, ಬಿರುಕು ಬಿಟ್ಟಿದಾವೆ. ಇಲ್ಲಿ ತುಂಬಾ ಬಡ ಕೂಲಿ ಕಾರ್ಮಿಕರು ಇರೋದು.
ಪೂರ್ಣ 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 ಹಾನಿ ಆಗಿರೋದು ಎಷ್ಟು ಮನೆ?
ಪೂರ್ಣ ಹಾನಿ ಆಗಿರೋ ಮನೆ ಒಂದು ಐದಾರು ಮನೆ ಇದಾವೆ ಪೂರ್ಣ ಹಾನಿ ಆಗಿರೋವು. ಮತ್ತೆ ಸುಮಾರು ಗೋಡೆ ಬಿರುಕು ಬಿಟ್ಟಿರೋ ಮನೆ ಇದಾವೆ. ಇಲ್ಲೆಲ್ಲ ಬಡ ಕೂಲಿ ಕಾರ್ಮಿಕರೇ ವಾಸ ಮಾಡ್ತಾ ಇರೋದು. ಅವರಿಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಜಿಲ್ಲಾಡಳಿತ ವತಿಯಿಂದ ಅಂತೇಳಿ ನಾವೆಲ್ಲ ಸಾರ್ವಜನಿಕ.
ಎಷ್ಟು ವರ್ಷದ ಮನೆ ಇದು?
ಸರ್, ಸುಮಾರು ಒಂದು 20-30 ವರ್ಷದ ಮನೆಗಳು ಸರ್ ಇವೆಲ್ಲ.
ಪರಿಹಾರ ಸಿಗ್ತಾ ಇದೆಯಾ ಹೋದವರೆಲ್ಲ?
ಸರ್, ಈಗ ಬಿದ್ದಿದೆ, ಈಗ ಹೋದ್ ಸತಿ ಬಿದ್ದಿತ್ತು, ಕೊಟ್ಟಿದ್ದು ಜಿಲ್ಲಾಡಳಿತ ಸುಮಾರು ಮನೆಗಳಿಗೆ. ಮತ್ತೆ ಈ ಬಾರಿ ಏನ್ ಹಾನಿ ಆಗಿದೆ ಇದಕ್ಕೂ ನೀವು ಪರಿಹಾರ ಕೊಡಬೇಕು ಅಂತೇಳಿ ನಾವು ಶ್ರೀನಗರ ನಿವಾಸಿಗಳು ಮನವಿ ಮಾಡ್ಕೊಳ್ತಾ ಇದೀವಿ.
ನಿಮ್ಮ ಹೆಸರು?
ದಸ್ತಗೀರು, ಶಬ್ಬೀರು, ಮೊಹಮ್ಮದ್ ಪೀರು ಮತ್ತೆ ಇತರರು ಎಲ್ಲ ಸಾರ್ವಜನಿಕ ಇಲ್ಲಿ ಶ್ರೀನಗರದವರು ಇದೀವಿ ನಾವಿಲ್ಲಿ.